ರಾಜ್ಯದ ಐತಿಹಾಸಿಕ ನಗರ ಮತ್ತು ಹಲವು ಪುಣ್ಯಕ್ಷೇತ್ರಗಳ ಭೂಮಿ ಬೆಳಗಾವಿಯ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬುಧವಾರ ಪೂರ್ಣ ಶಿವಮಯವಾಗಿತ್ತು. ಎಲ್ಲ ಕಡೆಯಲ್ಲೂ ಸತ್ಯಂ ಶಿವಂ ಸುಂದರಂ ರಿಂಗಣಿಸಿತ್ತು. ಶಿವರಾತ್ರಿ ನಿಮಿತ್ತ ಭಕ್ತರು ಪರಿವಾರ ಸಮೇತ ಶಿವ ದೇವಾಲಯಗಳಿಗೆ ಆಗಮಿಸಿ ಭಕ್ತಿ ಸಮರ್ಪಣೆಗೈದರು. ಹೂವು, ಕಾಯಿ, ಕರ್ಪೂರ, ಬಿಲ್ವಪತ್ರೆ, ಕಾಣಿಕೆ, ನೈವೇದ್ಯಗಳನ್ನ ಅರ್ಪಿಸಿ ಶಿವನ ಕೃಪೆಗಾಗಿ ಪ್ರಾರ್ಥಿಸಿದ್ರು. ಪ್ರತಿ ದೇವಾಲಯದಲ್ಲಿ ಇಂದು ಜಾತ್ರೆ ಸಡಗರ ಇತ್ತು. ಮಡಿ ಉಟ್ಟು ಬಂದವರ, ವ್ರತ ಹಿಡಿದು ಕುಳಿತವರ, ಮುಡಿಪು ಅರ್ಪಿಸಲು ನಿಂತವರ, ಪಣತೆ ಬೆಳಗುವವರ ದೊಡ್ಡ ದಂಡೇ ಇತ್ತು. ಧ್ವನಿವರ್ಧಕಗಳ ಮೂಲಕ ಹೊರಹೊಮ್ಮುತ್ತಿದ್ದ ಶಿವಸೂತ್ರಂ, ಮಂತ್ರಘೋಷಂ, ಗಂಟೆ, ಜಾಗಟೆ, ಡಮರು ಮತ್ತು ಇತರೆ ವಾದ್ಯಗಳ ಪರಿಕರಗಳ ನಾದ ಭಾವುಕರನ್ನ ಭಕ್ತಿಯಲ್ಲಿ ಮಿಂದುವಂತೆ ಮಾಡಿದ್ವು. ಶಿವನಾಮ ಸ್ಮರಣೆ, ಭಜನೆ, ಕೀರ್ತನೆ, ಶಿವಪುರಾಣ, ಪೂಜೆ, ಅಭಿಷೇಕ, ಉಪವಾಸ, ವ್ರತಾಚರಣೆ, ಆರಾಧನೆ, ಮಹಾಪ್ರಸಾದ ಮತ್ತು ಇತರೆ ಧಾರ್ಮಿಕ ವಿಧಿವಿಧಾನಗಳು ಎಲ್ಲ ಕಡೆಯಲ್ಲೂ ಸಾಮಾನ್ಯವಾಗಿದ್ವು. Sankalp Shinde, KMM Kannada news, Belagavi.